ಮಂಗಳಾರುತಿ ಜಯ ಮಂಗಳಾರುತಿ ಜಯ ಮಂಗಳಾರುತಿ. ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ. ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ. ಮೀನ ಬಾವಲಿ ಯಾವು ಹೀನ ಬಾವಲಿ ಯಾವು ಹೀನ ಬಾವಲಿ. ಹೀನ ಬಾವಲಿ ತೆಗೆದ ಕಿಡಕಿ ಒಗೆದಾಳ. ಹೀನ ಬಾವಲಿ ತೆಗೆದ ಕಿಡಕಿ ಒಗೆದಾಳ. ಮಂಗಳಾರುತಿ ಜಯ ಮಂಗಳಾರುತಿ ಜಯ ಮಂಗಳಾರುತಿ. ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ. ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ. ಗೋಧಿ ಮಣಿಸರ ಅವು ಗೋಧಿ ಮಣಿಸರ ಅವು ಗೋಧಿ ಮಣಿಸರ. ಗೋಧಿ ಮಣಿಸರ ತೆಗೆದ ಭೂಮಿ ಒಗೆದಾಳ. ಗೋಧಿ ಮಣಿಸರ ತೆಗೆದ ಭೂಮಿ ಒಗೆದಾಳ.
ಮಂಗಳಾರುತಿ ಜಯ ಮಂಗಳಾರುತಿ ಜಯ ಮಂಗಳಾರುತಿ.
ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ.
ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ.
ಮುತ್ತಿನುಂಗುರ ಅದಕ್ಕೆ ಗೆಜ್ಜೆ ಸರಪಳೆ, ಅದಕ್ಕೆ ಗೆಜ್ಜೆ ಸರಪಳೆ. ಗೆಜ್ಜೆ ಸರಪಳೆ ಶಿವನ ಹೆಜ್ಜೆ ಒಗೆದಾಳ. ಗೆಜ್ಜೆ ಸರಪಳೆ ಶಿವನ ಹೆಜ್ಜೆ ಒಗೆದಾಳ. ಮಂಗಳಾರುತಿ ಜಯ ಮಂಗಳಾರುತಿ ಜಯ ಮಂಗಳಾರುತಿ. ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ. ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ. ಗಂಧ ಸೋಶ್ಯಾಳ ಸಣ್ಣ ತಬಕ ತುಂಬ್ಯಾಳ, ಸಣ್ಣ ತಬಕ ತುಂಬ್ಯಾಳ. ಇಂಬ ನೋಡ್ಯಾಳ ಶಿವನ ಎದಿಗೆ ದರ್ಶ್ಯಾಳ. ಇಂಬ ನೋಡ್ಯಾಳ ಶಿವನ ಎದಿಗೆ ದರ್ಶ್ಯಾಳ. ಮಂಗಳಾರುತಿ ಜಯ ಮಂಗಳಾರುತಿ ಜಯ ಮಂಗಳಾರುತಿ.
ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ. ದಕ್ಷ ದೀಕ್ಷ ರಕ್ಷ ಮಹಾಮಂಗಳಾರುತಿ.
ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಕುಂಕುಮದಾರುತಿ ನಿನಗಮ್ಮ, ಕುಂಕುಮ ಬಟ್ಟು ನಮಗಮ್ಮ. ಕುಂಕುಮದಾರುತಿ ನಿನಗಮ್ಮ, ಕುಂಕುಮ ಬಟ್ಟು ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಅರಿಶಿಣದಾರುತಿ ನಿನಗಮ್ಮ, ಅರಿಶಿಣ ಬಟ್ಟು ನಮಗಮ್ಮ. ಅರಿಶಿಣದಾರುತಿ ನಿನಗಮ್ಮ, ಅರಿಶಿಣ ಬಟ್ಟು ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಮಲ್ಲಿಗೆ ದಂಡಿ ನಿನಗಮ್ಮ, ಮುಡಿಸುವ ಭಾಗ್ಯ ನಮಗಮ್ಮ. ಮಲ್ಲಿಗೆ ದಂಡಿ ನಿನಗಮ್ಮ, ಮುಡಿಸುವ ಭಾಗ್ಯ ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಉಡೆಕ್ಕಿ ಸ್ವಾಮನ ನಿನಗಮ್ಮ, ಉಡಿ ತುಂಬುವ ಭಾಗ್ಯ ನಮಗಮ್ಮ. ಉಡೆಕ್ಕಿ ಸ್ವಾಮನ ನಿನಗಮ್ಮ, ಉಡಿ ತುಂಬುವ ಭಾಗ್ಯ ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ತುಪ್ಪದ ದೀಪ ನಿನಗಮ್ಮ, ದೀಪದ ಬೆಳಕು ನಮಗಮ್ಮ. ತುಪ್ಪದ ದೀಪ ನಿನಗಮ್ಮ, ದೀಪದ ಬೆಳಕು ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನಿನಗಮ್ಮ. ಕರ್ಪೂರದಾರುತಿ ನಿನಗಮ್ಮ, ಕರುಣೆ ತೋರಿ ಬಾರಮ್ಮ. ಕರ್ಪೂರದಾರುತಿ ನಿನಗಮ್ಮ, ಕರುಣೆ ತೋರಿ ಬಾರಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನಿನಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಕಾಯಿ ಕರ್ಪೂರ ನಿನಗಮ್ಮ, ಸೇವೆ ಭಾಗ್ಯ.
ನಮಗಮ್ಮ, ಕಾಯಿ ಕರ್ಪೂರ ನಿನಗಮ್ಮ, ಸೇವೆ ಭಾಗ್ಯ ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಹೋಳಿಗೆ ತುಪ್ಪ ನಿನಗಮ್ಮ, ಉಣಿಸುವ ಭಾಗ್ಯ ನಮಗಮ್ಮ. ಹೋಳಿಗೆ ತುಪ್ಪ ನಿನಗಮ್ಮ, ಉಣಿಸುವ ಭಾಗ್ಯ ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಗುಡಿಗೋಪುರವು ನಿನಗಮ್ಮ, ದರ್ಶನ ಭಾಗ್ಯ ನಮಗಮ್ಮ. ಗುಡಿಗೋಪುರವು ನಿನಗಮ್ಮ, ದರ್ಶನ ಭಾಗ್ಯ ನಮಗಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಬಾರಮ್ಮ ಕಾಳಮ್ಮ, ಲಕ್ಷ್ಮೀ ದೇವಿಯು ನೀನಮ್ಮ. ಲಕ್ಷ್ಮೀ ದೇವಿಯು ನೀನಮ್ಮ. ಲಕ್ಷ್ಮೀ ದೇವಿಯು ನೀನಮ್ಮ.
ಜಯ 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 ಮಹಾಲಕ್ಷ್ಮಿ, ನಿನಗಾರುತಿ ಬೆಳಗುವೆ ದೇವಿ, ನಿನಗಾರುತಿ ಬೆಳಗುವೆ ದೇವಿ. ಜಯ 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 ಮಹಾಲಕ್ಷ್ಮಿ, ನಿನಗಾರುತಿ ಬೆಳಗುವೆ ತಾಯಿ, ನಿನಗಾರುತಿ ಬೆಳಗುವೆ ತಾಯಿ. ಸಮುದ್ರ ರಾಜನ ಮಗಳೇ, ಸಾಗರದಿ ಜನಿಸಿದವಳೇ. ಸಮುದ್ರ ರಾಜನ ಮಗಳೇ, ಹಾಲ್ಗಡಲಲ್ಲಿ ಜನಿಸಿದವಳೇ, ಶ್ರೀನಿವಾಸನ ಪ್ರೀತಿಸಿದವಳೇ, ಅಷ್ಟೈಶ್ವರ್ಯವನೇ ಪಡೆದವಳೇ, ಅಷ್ಟೈಶ್ವರ್ಯವನೇ ಪಡೆದವಳೇ. ಜಯ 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 ಮಹಾಲಕ್ಷ್ಮಿ, ನಿನಗಾರುತಿ ಬೆಳಗುವೆ ತಾಯಿ, ನಿನಗಾರುತಿ ಬೆಳಗುವೆ ತಾಯಿ. ವೈಕುಂಠದಲ್ಲಿ ನಿನ್ನ ವಾಸ, ನಾರಾಯಣನಲ್ಲಿ ಅತಿ ಸರಸ. ವೈಕುಂಠದಲ್ಲಿ ನಿನ್ನ ವಾಸ, ನಾರಾಯಣನಲ್ಲಿ ಅತಿ ಸರಸ. ನಿನ್ನ ನಾಮವ ಪಾಡಲು ಹರುಷ, ನಿನ್ನ ನೋಡಲು ಅತಿ ಉಲ್ಲಾಸ, ನಿನ್ನ ನೋಡಲು ಅತಿ ಉಲ್ಲಾಸ. ಜಯ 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 ಮಹಾಲಕ್ಷ್ಮಿ, ನಿನಗಾರುತಿ ಬೆಳಗುವೆ ತಾಯಿ, ನಿನಗಾರುತಿ ಬೆಳಗುವೆ ತಾಯಿ. ಪೀತಾಂಬರವನೆ ಉಟ್ಟು, ಗೊಂಡೆ ಹೂವಿನ ಕುಪ್ಪಸ ತೊಟ್ಟು, ಪೀತಾಂಬರವನೆ ಉಟ್ಟು, ಗೊಂಡೆ ಹೂವಿನ ಕುಪ್ಪಸ ತೊಟ್ಟು, ಹಣೆಯಲ್ಲಿ ಕುಂಕುಮ ಬೊಟ್ಟು, ನಮ್ಮ ಪೂಜೆಗೆ ನೀ ಓಗೊಟ್ಟು, ನಮ್ಮ ಪೂಜೆಗೆ ನೀ ಓಗೊಟ್ಟು. ಜಯ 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 ಮಹಾಲಕ್ಷ್ಮಿ, ನಿನಗಾರುತಿ ಬೆಳಗುವೆ ತಾಯಿ, ನಿನಗಾರುತಿ ಬೆಳಗುವೆ ತಾಯಿ. ಗೆಜ್ಜೆಯ ನಾದಗಳಿಂದ ಗಜನೇರಿ ಬಂದರೆ ಅಂದ, ಗೆಜ್ಜೆಯ ನಾದಗಳಿಂದ ಗಜನೇರಿ ಬಂದರೆ ಅಂದ, ಕುಣಿ ಕುಣಿಯುತ್ತ ಬಂದರೆ ಚಂದ, ಭಕ್ತರಿಗೆ ಮಹದಾನಂದ, ಭಕ್ತರಿಗೆ ಮಹದಾನಂದ. ಜಯ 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 ಮಹಾಲಕ್ಷ್ಮಿ, ನಿನಗಾರುತಿ ಬೆಳಗುವೆ ತಾಯಿ, ನಿನಗಾರುತಿ ಬೆಳಗುವೆ ತಾಯಿ. ಚರಣಕ್ಕೆ ಎರಗುವೆ ಬಂದು, ಪರಿಹರಿಸು ಕಷ್ಟವ ಇಂದು. ಚರಣಕ್ಕೆ ಎರಗುವೆ ಬಂದು, ಪರಿಹರಿಸು ಕಷ್ಟವ ಇಂದು. ಮಂಗಳ ಮಾತು ನಿಂದು, ಸಿರಿವಂತನಾಗು ಎಂದು, ಮಂಗಳ ನೀಡು ಇಂದು, ಸಿರಿವಂತನಾಗು ಎಂದು. ಜಯ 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 ಮಹಾಲಕ್ಷ್ಮಿ, ನಿನಗಾರುತಿ ಬೆಳಗುವೆ ತಾಯಿ, ನಿನಗಾರುತಿ ಬೆಳಗುವೆ ತಾಯಿ, ನಿನಗಾರುತಿ ಬೆಳಗುವೆ ತಾಯಿ.
ಮಲೈ ಮಲಯನ್ನು ಹಾಕಿ ಮಲ್ಲಯ್ಯನ ಭಕ್ತಿ ಹಾಕಿ, ಮಲೈ ಮಲಯನ್ನು ಹಾಕಿ ಮಲ್ಲಯ್ಯನ ಭಕ್ತಿ ಹಾಕಿ, ಬೆಳಗುವೆ ಕರ್ಪೂರ ಜ್ಯೋತಿ ಸಿದ್ಧನಗಾರುತಿ, ಬೆಳಗುವೆ ಕರ್ಪೂರ ಜ್ಯೋತಿ ಪಾರ್ವತಿ ಮಲಯ ಮಲಯನ್ನು ಹಾಕಿ ಮಲ್ಲಯ್ಯನ ಭಕ್ತಿಯಾಕಿ, ಮಲಯ ಮಲಯನ್ನು ಹಾಕಿ ಮಲ್ಲಯ್ಯನ ಭಕ್ತಿಯಾಕಿ, ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ, ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ, ಜ್ಯೋತಿ ಪಾರ್ವತಿಗಾರುತಿ. ಕಡಿಯ ಬಾಗಿಲಕ್ಕೋಗಿ ಕಂಡೇನೆ ಮಲ್ಲಯ್ಯನ, ಕಡಿಯ ಬಾಗಿಲಕ್ಕೋಗಿ ಕಂಡೇನೆ ಮಲ್ಲಯ್ಯನ, ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ,
ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ.
ಕಡಿಯ ಬಾಗಿಲಕ್ಕೋಗಿ ಕಂಡೇನೆ ಮಲ್ಲಯ್ಯನ, ಕಡಿಯ ಬಾಗಿಲಕ್ಕೋಗಿ
ಕಂಡೇನ ಮಲ್ಲಯ್ಯನ, ಬೆಳಗುವೆ ಆರುತಿ ಸಿದ್ದಪ್ಪಗೆ ಕರ್ಪೂರ ಜ್ಯೋತಿ, ಬೆಳಗುವೆ ಆರುತಿ ಸಿದ್ದಪ್ಪಗೆ ಕರ್ಪೂರ ಜ್ಯೋತಿ.
ಪಾತಾಳಗಂಗೆ ನೀರ ತಂದು
ಅಭಿಷೇಕ ಮಾಡುವಾಕಿ, ಪಾತಾಳ ಗಂಗೆ ನೀರನ್ನು ತಂದು ಅಭಿಷೇಕ ಮಾಡುವಾಕಿ, ಬೆಳಗುವೆ ಆರುತಿ ಸಿದ್ದಪ್ಪಗೆ ಕರ್ಪೂರ ಜ್ಯೋತಿ, ಬೆಳಗುವೆ ಆರುತಿ ಸಿದ್ದಪ್ಪಗೆ ಕರ್ಪೂರ ಜ್ಯೋತಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಿ ಎಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳ ನಾಡಿರಿ. ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವನೇ ಜೊತೆಯೆಂದು ಮನವೆತ್ತಿ ಬೆಳಗಿರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಕಷ್ಟವನ್ನ ಸ್ಥೂಲವು, ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಹರ ಓಂ ರಾಜಾಧಿರಾಜಾಯ ಪ್ರಸಹ್ಯಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮನ್ ಕಾಮಃ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣ ದದಾತು. ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾರಾಜಾಯ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ
ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಸ್ಯ ಶಿವೋ ನಾಮ ಸರ್ವಮಂಗಳ
या देवी त्रयो संमार्तकों साम ಸರ್ವತೋ ಜಯ ಮಂಗಲಂ.
सिद्धेश्वर महाराज की जय। सिद्धेश्वर महाराज की जय। वीरभद्रेश्वर महाराज की जय। संगमेश्वर महाराज की जय। श्री गुरु शांतवीरेश्वर महाराज की जय। जय मंगलम जय
ಯಾವ್ದ ನಿಮ್ದು ಯೂಟ್ಯೂಬ್ ಹೆಸರೇನು ಅಣ್ಣ?
ಯೂಟ್ಯೂಬ್ ಅಣ್ಣ.
ಉಳ್ಳಾಗಡ್ಡಿ ಯಾರು ತಗೋರಿ? ಶ್ರಾವಣ ಮಾಸ ಬಂದು ಮಕ್ಕಳ ಫಲ ಎಲ್ಲ. ನೀ ಬೆನ್ನಡು ಬರ್ತೀಯಪ್ಪ. ಅದು ಆ ಕಡೆ ಕೊಡು, ಅದು ಆ ಕಡೆ ಕೊಡು. ತೋರಿ, ಅಲ್ಲಿ ಕೊಡು. ಅದಾಗ ಎರಡು ಪ್ಯಾಕೆಟ್ ಅದಾವ ಅಲ್ಲೇ ಆ ಕಡೆ.